ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನೆರೆಯ ಕೇರಳ ರಾಜ್ಯದ ವೈನಾಡಿನಲ್ಲಿ ಜುಲೈ ಮೂವತ್ತರಂದು ಸುರಿದ ಭಾರಿ ಮಳೆಗೆ ಮೆಪಾಡಿ ಸುತ್ತಮುತ್ತಲಿನ ಪ್ರದೇಶವು ನೀರಿನ ಪ್ರವಾಹಕ್ಕೆ ಕೊಚ್ಚಿ ಹೋಗಿ ಸುಮಾರು ಐನೂರು ಮನೆಗಳು ನೆಲಸಮವಾಗಿ ನಾನೂರಕ್ಕೂ ಹೆಚ್ಚಿನ ಜನರ ಪ್ರಾಣಹಾನಿಯಾಗಿದ್ದು ಮೂರು ಸಾವಿರಕ್ಕೂ ಅಧಿಕ ನಿರಾಶ್ರಿತರ ಗಂಜಿ ಕೇಂದ್ರದಲ್ಲಿ ಆಶ್ರಯ ಪಡೆದಿದ್ದಾರೆ. ಇವರ ನೋವಿಗೆ ಸ್ಪಂದಿಸಿದ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಚಾಮರಾಜನಗರ ಜಿಲ್ಲಾ ಘಟಕ ಹಾಗೂ ಗುಂಡ್ಲುಪೇಟೆ ತಾಲೂಕು ಘಟಕದ ಪದಾಧಿಕಾರಿಗಳು ಎರಡು ದಿನಗಳಿಂದ ಪಟ್ಟಣದಾದ್ಯಂತ ಪಾದಯಾತ್ರೆಯ ಮೂಲಕ ಸಂಚರಿಸಿ ದಾನಿಗಳಿಂದ ದವಸ ಧಾನ್ಯಗಳು, ನಿತ್ಯ ಉಪಯೋಗಿಸುವ ಪೇಸ್ಟು, ಸೋಪು, ಬಟ್ಟೆಗಳು, ರಗ್ಗು, ಬೆಡ್ಶೀಟ್ಗಳು, ಚಾಪೆಗಳು ಸೇರಿದಂತೆ ನಿತ್ಯ ಉಪಯೋಗಿಸುವ ಹಲವಾರು ಪದಾರ್ಥಗಳನ್ನು ಸಂಗ್ರಹಿಸಿ ನಾಳೆ ಸೋಮವಾರದಂದು ವೈನಾಡಿಗೆ ತೆರಳಿ ಸಂತ್ರಸ್ತರ ಕೇಂದ್ರಗಳಿಗೆ ಹೋಗಿ ಜಿಲ್ಲಾಧ್ಯಕ್ಷರಾದ ಆರ್ ಮೋಹನ್ ಅವರ ನೇತೃತ್ವದಲ್ಲಿ ನಿರಾಶ್ರಿತರ ಕೇಂದ್ರಗಳಿಗೆ ದಾನಿಗಳಿಂದ ಸಂಗ್ರಹಿಸಿದ ಪದಾರ್ಥಗಳನ್ನು ತಲುಪಿಸುವ ಸೇವಾ ಕಾರ್ಯವನ್ನು ನಡೆಸಲಾಗುವುದು ಎಂದು ತಿಳಿಸಿದರು.
ಚಾಮರಾಜನಗರ ಜಿಲ್ಲಾ ಪ್ರಧಾನ ಕಚೇರಿಯಲ್ಲಿ ಗುಂಡ್ಲುಪೇಟೆಯಿಂದ ಹಾಗೂ ಚಾಮರಾಜನಗರ ಜಿಲ್ಲಾ ಘಟಕದ ವತಿಯಿಂದ ಕೇರಳ ರಾಜ್ಯದ ವೈನಾಡು ಸಂತ್ರಸ್ತರ ನಿಧಿಗಾಗಿ ನಾವು ಪಟ್ಟಣಾದ್ಯಂತ ಸಂಚರಿಸಿ ದಾನವಾಗಿ ಸ್ವೀಕರಿಸಿರುವ ಪದಾರ್ಥಗಳ ಬಗ್ಗೆ ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಶ್ರೀಯುತ ಆರ್ ಮೋಹನ್ ರವರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಬೇಕಾಗಿ ಕೇಳ್ಕೊತಾ ಇದ್ದೀನಿ.
ಗುಂಡ್ಲುಪೇಟೆ ಜನತೆಗೆ ಕರ್ನಾಟಕ ರಕ್ಷಣಾ ವೇದಿಕೆ ಚಾಮರಾಜನಗರ ಜಿಲ್ಲಾ ಘಟಕ ಹಾಗೂ ತಾಲೂಕು ಘಟಕದ ವತಿಯಿಂದ ನಮಸ್ಕರಿಸುತ್ತಾ, ಏನು ವಯನಾಡಿನಲ್ಲಿ ಮೊನ್ನೆ ಸಂಭವಿಸಿದಂಥ ಭೀಕರ ಗುಡ್ಡ ಕುಸಿತ, ಆ ಒಂದು ಸಂದರ್ಭದಲ್ಲಿ ಅಲ್ಲಿ ಜನರ ಒಂದು ನೋವು ಸಂಕಟವನ್ನು ಅರಿತು ಗುಂಡ್ಲುಪೇಟೆ ತಾಲೂಕಿನಾದ್ಯಂತ ನಾವು ಪಟ್ಟಣದ ಪ್ರಮುಖ ಒಂದು ಬೀದಿಗಳಲ್ಲಿ ಸಂಚರಿಸಿ ಅಲ್ಲಿ ಇದರ ಬಗ್ಗೆ ಮನವರಿಕೆಯನ್ನು ಮಾಡಿಕೊಟ್ಟಂಥ ಸಂದರ್ಭದಲ್ಲಿ ನಮ್ಮೆಲ್ಲ ಗುಂಡ್ಲುಪೇಟೆ ತಾಲೂಕಿನ ವರ್ತಕರು ಎಲ್ಲರೂ ಸಹ ನಮ್ಮ ಒಂದು ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಕೂಗಿಗೆ ಹೋಗೊಟ್ಟು ಎಲ್ಲ ಸ ಅವರಿಗೆ ಬೇಕಾದಂಥ ಸಾಮಗ್ರಿಗಳನ್ನು ಅವರು ಒದಗಿಸಿಕೊಟ್ಟಿರ್ತಾರೆ. ಮತ್ತು ನಾಳೆ ಏನು ಐದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೋಮವಾರದಂದು ಅವರು ಕೊಟ್ಟಿರ್ತಕ್ಕಂಥ ಎಲ್ಲ ದಾನಿಗಳು ಕೊಟ್ಟಿರ್ತಕ್ಕಂಥ ಎಲ್ಲ ಪದಾರ್ಥಗಳನ್ನು ನಾವು ಸುರಕ್ಷಿತವಾಗಿ ವಯನಾಡು ಜಿಲ್ಲೆ ಮೇಪಾಡಿಗೆ ತೆರಳಿ ಅಲ್ಲಿ ಅವರಿಗೆ ಸಂತ್ರಸ್ತರಿಗೆ ಅದನ್ನು ವಿತರಿಸಿ ನಮ್ಮ ಈ ಒಂದು ಸಹಕರಿಸಿದಂಥ ಎಲ್ಲರಿಗೂ ನಾವು ಆ ಈ ಒಂದು ಕೊಟ್ಟಿರ್ತಕ್ಕಂಥ ಪದಾರ್ಥಗಳನ್ನು ಅಲ್ಲಿ ತಲುಪಿಸಿ ಬರ್ತೀವಿ ಅಂತ ಈಗ ನಾನು ಈ ವಿಡಿಯೋ ಮುಖಾಂತರ ಜನತೆಗೆ ಮನವಿ ಮಾಡ್ತೇನೆ.